Israel ನಗರಗಳ ಮೇಲೆ ಇರಾನ್ನಿಂದ ಮಿಸೈಲ್ ದಾಳಿ. ದಾಳಿಯಿಂದ ಹಾನಿಗೊಳಗಾದ ಪ್ರದೇಶಕ್ಕೆ ಪ್ರಧಾನಿ ಭೇಟಿ. ಬ್ಯಾಟ್ಯಾಮ್ ಪ್ರದೇಶಕ್ಕೆ ಬೆಂಜಮಿನ್ ನೆತನ್ಯಾಹು ಭೇಟಿ. ದಾಳಿ ಬಳಿಕ ಸಾರ್ವಜನಿಕವಾಗಿ ನೆತನ್ಯಾಹು ಕಾಣಿಸಿಕೊಂಡಿದ್ದಾರೆ ಇದೇ ಮೊದಲ ಬಾರಿಗೆ. ಪ್ರಮುಖವಾಗಿ ಅತಿ ಹೆಚ್ಚು ಹಾನಿಗೊಳಗಾದಂತಹ ಪ್ರದೇಶಕ್ಕೆ ನೆತನ್ಯಾಹು ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀರಿ, ಈ ರೀತಿಯಾಗಿ Iran ಮತ್ತು Israel ನಡುವೆ ಸಂಘರ್ಷ ಆರಂಭವಾದ ನಂತರ ಇದೇ ಮೊದಲ ಬಾರಿಗೆ ನೆತನ್ಯಾಹು ಅವರು ಸಾರ್ವಜನಿಕವಾಗಿ ಕಾಣಿಸಿಕೊಂಡಿರುವುದು. ಆ ಸ್ಥಳಗಳ ಪರಿಶೀಲನೆಯನ್ನ ನಡೆಸಿದ್ದಾರೆ, ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಮುಂದಿನ ಹೆಜ್ಜೆ ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಯಾಗಿದೆ. ಈಗಾಗಲೇ Israel ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಇರಾನ್ಗೆ ಅಣುವಸ್ತ್ರವನ್ನ ಕೊಟ್ರೆ ಅಥವಾ ಅದು ಅಣುವಸ್ತ್ರವನ್ನ ಪಡೆದು ಸಶಕ್ತವಾದ್ರೆ ಆ ದೇಶ ಉಗ್ರರಿಗಿಂತ ಕ್ರೂರವಾಗಿರುತ್ತೆ ಅನ್ನೋದನ್ನ Israel ಹೇಳಿತ್ತು. ಹಾಗಾಗಿ ಆ ರೀತಿ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ Israel ಎಚ್ಚರಿಕೆಯನ್ನ ಇರಾನ್ಗೆ ಕೊಟ್ಟಿತ್ತು. Israel ಪ್ರತಿದಾಳಿಗೆ ಟೆಹ್ರಾನ್ನಲ್ಲಿ ಹೇಗಾಗಿದೆ ಪರಿಸ್ಥಿತಿ? ಜನವಸತಿ ಪ್ರದೇಶಗಳ ಮೇಲೆ ದಾಳಿಯ ಹಿನ್ನೆಲೆಯಲ್ಲಿ ರಕ್ಷಣಾ ಕಾರ್ಯಾಚರಣೆ. ನರ್ಮಾಕ್ ಜಿಲ್ಲೆಯಲ್ಲಿ ರೆಡ್ ಕ್ರೆಸೆಂಟ್ ಸಂಸ್ಥೆಯಿಂದ ಶೋಧ. ಅವಶೇಷಗಳ ಅಡಿ ಸಿಲುಕಿದವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. Israel ಪ್ರತಿದಾಳಿಗೆ ಟೆಹ್ರಾನ್ನಲ್ಲೂ ಕೂಡ ಭಾರೀ ಹಾನಿಯಾಗಿದೆ. ಟೆಹ್ರಾನ್ ಉಳಿಯೋದಿಲ್ಲ, ಸಂಪೂರ್ಣವಾಗಿ ಸರ್ವನಾಶ ಮಾಡಬೇಕಾಗುತ್ತೆ ಇರಾನ್ನಿಂದ ಇದೇ ರೀತಿಯಾಗಿ ದಾಳಿ ಮುಂದುವರೆದ್ರೆ ಅಂತ ಹೇಳಿ Israel ನ ರಕ್ಷಣಾ ಸಚಿವರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದರ ಪ್ರತಿಯಾಗಿ ಈಗ ಟೆಹ್ರಾನ್ನಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. Iran ದಾಳಿಗೆ ಪ್ರತಿಯಾಗಿ Israel ದಾಳಿಯೂ ಕೂಡ ಮುಂದುವರೆದಿದೆ. ಈ ದಾಳಿ ಪ್ರತಿದಾಳಿಗಳು ಎರಡೂ ಕಡೆಯಿಂದ ಆದಂತಹ ಸಂದರ್ಭದಲ್ಲಿ ಜೀವ ಹೋಗೋದು, ಈ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕೋದು ಅಮಾಯಕರು. ಯುದ್ಧ ಯಾವ ದೇಶದ ನಡುವೆನೇ ನಡೆದ್ರೂ ಕೂಡ, ಯಾರ ನಡುವೆನೇ ಸಂಘರ್ಷ ಆದ್ರೂ ಕೂಡ ಕೊನೆಗೆ ಅಮಾಯಕರ ಬಲಿಯಾಗೋದು ಪಕ್ಕ. ಇಲ್ಲೂ ಕೂಡ ಅದೇ ರೀತಿ ಆಗ್ತಾ ಇರೋದು Israel ಮತ್ತು Iran ನಡುವಿನ
是一处着火点，
ಯುದ್ಧದ ಸಂಘರ್ಷದಂತಹ ವಾತಾವರಣದಲ್ಲಿ.
一处石油设 施是在燃烧过程当中，大概在12点，以色列
ಒಂದು ಕಡೆ Israel ಮೇಲೆ Iran ಭೀಕರ ದಾಳಿಯನ್ನ ಮಾಡುತ್ತೆ, ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು Iran Israel ಮೇಲೆ ದಾಳಿ ಮಾಡ್ತಾ ಇದೆ.
又一轮的军事打击，
ಆದರೆ Israel ನಾಗರಿಕರನ್ನ ಟಾರ್ಗೆಟ್ ಮಾಡಿ ನಾವು ದಾಳಿಯನ್ನ ಮಾಡಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿತ್ತು.
你看 到我拍摄的这个位置离我们也 就只有100-200 米的距离，刚刚被人机
ಅಣು ಮತ್ತು ಸೇನಾ ನೆಲೆಗಳೇ ನಮ್ಮ ಗುರಿ ಅಂತ ಹೇಳಿತ್ತು. ಆದರೂ ಕೂಡ ಇರಾನ್ನ ಒಂದಷ್ಟು ಪ್ರದೇಶಗಳ ಮೇಲೆ ಮಿಸೈಲ್ಗಳು ಬಿದ್ದಂತಹ ಸಂದರ್ಭದಲ್ಲಿ ದಾಳಿಯಾದಾಗ ನಾಗರಿಕರು ಕೂಡ ಹಾನಿಗೊಳಗಾಗಿದ್ದಾರೆ.
地方到刚才
ಅವಶೇಷಗಳ ಅಡಿ ಅನೇಕ ಮಂದಿ ಸಿಲುಕೊಂಡಿದ್ದಾರೆ. ಅವರನ್ನು ರಕ್ಷಿಸುವಂತಹ ಕಾರ್ಯ ಇರಾನ್ನಲ್ಲೂ ಕೂಡ ಮುಂದುವರೆದಿದೆ.
大家在屏幕中看到的远处忽明忽暗的。